ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಹೊಸದಾಗಿ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಯಾವಾಗ ಅಪ್ಲಿಕೇಶನ್ ಬಿಡ್ತಾರೆ ಅಂತ ಕೇಳ್ತಾ ಇದ್ದರೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಜೊತೆಗೆ ಇವಾಗ ಏನು ಡಿಸೆಂಬರ್ ಮೂವತ್ತೊಂದನೇ ತಾರೀಕುವರೆಗೂ ಕೂಡ ರೇಷನ್ ಕಾರ್ಡ್ ತಿದ್ದುಪಡಿಗೆ ಕಾಲಾವಕಾಶನ ಮಾಡಿಕೊಟ್ಟಿದ್ದಾರೆ. ಆದರೆ ಕೆಲವೊಂದೊಂದು ಕಡೆ ಹೋದರೆ ಇಲ್ಲಿ ಅವಕಾಶ ಬಿಟ್ಟಿಲ್ಲ, ತಿದ್ದುಪಡಿಗೆ ಬಿಟ್ಟಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಹಾಗಾದರೆ ಎಲ್ಲಿ ಹೋಗಿ ನೀವು ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡಿಸ್ಕೋಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಕಂಪ್ಲೀಟಾಗಿ ನೋಡಿ, ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಮೊದಲನೇದಾಗಿ ರೇಷನ್ ಕಾರ್ಡ್ಗೆ ಅರ್ಜಿನ ಯಾವಾಗ ಬಿಡ್ತಾರೆ, ಹೊಸದಾಗಿ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸೋದಕ್ಕೆ ಯಾವಾಗ ಬಿಡ್ತಾರೆ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಾ ಇದ್ದಾರೆ, ತುಂಬ ಕಾಯ್ತಾ ಇದ್ದಾರೆ. ಈ ತಿಂಗಳು ಪೂರ ನಿಮಗೆ ಗೊತ್ತಿರೋ ಹಾಗೆ ತಿದ್ದುಪಡಿಗೆ ಅವಕಾಶನ ಮಾಡಿಕೊಟ್ಟಿದ್ದಾರೆ. ಸೊ ಮುಂದಿನ ತಿಂಗಳಿಂದ ಜನವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ನಾವು ಕಾಲಾವಕಾಶನ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ k h ಮುನಿಯಪ್ಪ ಸರ್ ಅವರು ತಿಳಿಸಿದ್ದಾರೆ. ಇದು ಇದ್ರ ಜೊತೆಗೆ ಒಂದು ಗುಡ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇವಾಗ ಏನು ಹಳೇದು ಅರ್ಜಿ ಸಲ್ಲಿಸೋದಕ್ಕೆ ವೆಬ್ಸೈಟ್ ಇದೆ ಅಲ್ವಾ, ಅದು ತುಂಬ ಹಳೇದಿರೋದ್ರಿಂದ ಅದು ತುಂಬಾ ತೊಂದರೆ ಆಗ್ತಾ ಇದೆ. ಅರ್ಜಿ ಸಲ್ಲಿಸೋದಕ್ಕೆ ಹೋದರೆ ಯಾವಾಗ ಹೋದರೂ ಕೂಡ ಅದು ಟೆಕ್ನಿಕಲ್ ಇಶ್ಯೂಸು, ನೆಟ್ವರ್ಕ್ ಬ್ಯುಸಿ ಅಂತ ಈ ರೀತಿಯಾಗಿ ಬರ್ತಾ ಇದೆ. ಸೊ ಹಾಗಾಗಿ ನಾವು ಹೊಸದಾಗಿ ಒಂದು ವೆಬ್ಸೈಟ್ನ ರೆಡಿ ಮಾಡಿದ್ದೀವಿ. ಆ ಒಂದು ವೆಬ್ಸೈಟಲ್ಲಿ ನೀವು ಯಾವಾಗ ಬೇಕಿದ್ರೂ ಕೂಡ ಅರ್ಜಿನ ಸಲ್ಲಿಸ್ಕೋಬೋದು. ಇಂಥ ದಿನಾನೇ ಅಂತೆಲ್ಲ, ಇಷ್ಟು ದಿನದಿಂದ ಇಷ್ಟು ದಿನ ಅಂತ ಏನಿಲ್ಲ, ಯಾವಾಗ ಬೇಕಿದ್ರೂ ಎನಿ ಟೈಮ್ ಅದು ಓಪನ್ನೇ ಇರುತ್ತೆ ಅಪ್ಲಿಕೇಶನು. ಸೊ ನೀವು ಯಾವಾಗ ಬೇಕಿದ್ರೂ ಕೂಡ ಅರ್ಜಿನ ಸಲ್ಲಿಸ್ಕೋಬೋದು. ನಾವು ಆ ರೀತಿಯಾದಂಥ ಒಂದು ವೆಬ್ಸೈಟ್ನ ಮಾ ರೆಡಿ ಮಾಡಿದ್ದೀವಿ. ಸೊ ಹಾಗಾಗಿ ಇಷ್ಟು ದಿನ ಡಿಲೇ ಆಯಿತು ಅಷ್ಟೇ. ಅದೊಂದು ಆಯಿತು ಅಂತಂದರೆ ಎಲ್ಲರಿಗೂ ಕೂಡ ಖುಷಿಯಾಗುತ್ತೆ, ಎಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಆ ರೀತಿ ಯಾವಾಗ ಬೇಕಿದ್ರೂ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಮಾಡಿಕೊಟ್ರೆ ಎಲ್ಲರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಇವಾಗಿರೋ ವೆಬ್ಸೈಟ್ ಏನಾಗುತ್ತೆ ಅಂತಂದರೆ ಕಾಲಾವಕಾಶನೂ ಕೂಡ ತುಂಬ ಕೊಡಲ್ಲ. ಇವಾಗ ನಾಳೆಯಿಂದ ಅರ್ಜಿ ಅರ್ಜಿ ಸಲ್ಲಿಸೋದಕ್ಕೆ ಅಪ್ಲಿಕೇಶನ್ ಬಿಟ್ಟರು ಅಂತಂದರೆ ಕೇವಲ ಎರಡು ದಿನ ಮಾತ್ರನೇ ಬಿಡ್ತಾರೆ. ಅದು ಕೂಡ ಟೈಮಿಂಗ್ಸ್ ಬಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆ ಟೈಮಲ್ಲಿ ಹೋದರೆ ಟೆಕ್ನಿಕಲ್ ಇಶ್ಯೂಸು, ನೆಟ್ವರ್ಕ್ ಬಿಸಿ, ಒಂದೇ ಒಂದು ಅಪ್ಲಿಕೇಶನ್ ಕೂಡ ಹಾಕೋಕ್ಕಾಗಲ್ಲ. ಸೊ ಬರೀ ಈ ರೀತಿಯಾಗಿ ತೊಂದರೆ ಆಗ್ತಾ ಇದೆ. ತುಂಬ ವರ್ಷಗಳಿಂದ ಜನಗಳ ಅಪ್ಲಿಕೇಶನ್ ಹಾಕೋದಕ್ಕೆ ಕಾಯ್ತಾನೆ ಇದ್ದಾರೆ. ಜೊತೆಗೆ ಇನ್ನೂ ಏನಾಗಿದೆ ಅಂತಂದರೆ ಒಂದಿಷ್ಟು ಜನ ಅರ್ಜಿನ ಸಲ್ಲಿಸಿ ತುಂಬ ವೆಯ್ಟ್ ಮಾಡ್ತಾ ಇದ್ದಾರೆ, ಇನ್ನೂ ಕೂಡ ಅವ್ರಿಗೆ ರೇಷನ್ ಕಾರ್ಡ್ಗಳು ಸಿಕ್ಕಿಲ್ಲ. ಇವಾಗ ಎ ಪಿ ಎಲ್ ಕಾರ್ಡ್ ಆದರೆ ಇಮಿಡಿಯೇಟಾಗಿ ಅಲ್ಲೇ ಸಿಕ್ಬಿಡುತ್ತೆ. ನೀವು ಅರ್ಜಿನ ಸಲ್ಲಿಸಿದ ತಕ್ಷಣವೇ ಒಂದು ಪ್ರಿಂಟು ಕೂಡ ತೆಕ್ಕೊಟ್ಬಿಡ್ತಾರೆ. ಎ ಪಿ ಎಲ್ ಕಾರ್ಡ್ ಅಂತಂದರೆ ಅದಕ್ಕೇನು ಜಾಸ್ತಿ ಫೆಸಿಲಿಟೀಸ್ ಇರೋದಿಲ್ವಲ್ಲ, ಸೊ ಹಾಗಾಗಿ ಅದು ಅವತ್ತೇ ಸಿಕ್ಬಿಡುತ್ತೆ. ಇನ್ನು B P L ration card ಅಂತಂದರೆ ತುಂಬಾ ಫೆಟಿ ಫೆಸಿಲಿಟೀಸ್ ಸಿಗುತ್ತೆ. ಇವಾಗ ಅನ್ನಭಾಗ್ಯ ಯೋಜನೆ ಆಗಿರ್ಬೋದು ಅಥವಾ ಸರ್ಕಾರದಿಂದ ಸಿಗುವಂಥ ಸ್ಕೀಮ್ಗಳಾಗಿರ್ಬೋದು, ತುಂಬಾ ಫೆಸಿಲಿಟೀಸ್ ಇರುತ್ತಲ್ವ, ಆರೋಗ್ಯ ಭಾಗ್ಯ, ಈ ರೀತಿ ಹಲವಾರು ಯೋಜನೆಗಳಿಗೆ B P L ration card ಬೇಕಾಗುತ್ತೆ. ಸೊ ಹಾಗಾಗಿ ಅದೆಲ್ಲ ತುಂಬ ಪ್ರೋಸೆಸ್ ಇರುತ್ತೆ. ಇವಾಗ ನೀವು ಅರ್ಜಿನ ಸಲ್ಲಿಸಿದ್ದೀರಾ ಅಂತಂದರೆ ಅದನ್ನು ವೆರಿಫಿಕೇಷನ್ ಮಾಡ್ತಾರೆ. ನಿಮ್ಮ ಮನೆ ಹತ್ರ ಬಂದು ವೆರಿಫಿಕೇಷನ್ ಮಾಡಿ ನೀವು B P L ration card ತಗೊಳ್ಳೋದಕ್ಕೆ ಎಲಿಜಿಬಲ್ ಇದ್ದೀರೋ ಇಲ್ವೋ ಅಂತೆಲ್ಲ ಚೆಕ್ ಮಾಡಿ ಆ ನಂತರ ಕೊಡೋದು. ಸೊ ಹಾಗಾಗಿ ಅದು ತುಂಬಾ ಲೇಟ್ ಆಗುತ್ತೆ B P L ration card ಬರೋ ಅಷ್ಟರಲ್ಲಿ. ಇನ್ನು ಎ ಪಿ ಎಲ್ ಅಂತೂ ಇಮಿಡಿಯೇಟಾಗಿ ಬರುತ್ತೆ. ಇವಾಗ ಹೊಸದಾಗಿ ಏನು ವೆಬ್ಸೈಟ್ ಬಿಡ್ತೀವಿ ಅಂತ ಹೇಳ್ತಾರಲ್ವ, ಜನವರಿಯಿಂದ ನಾವು ಬಿಡ್ತೀವಿ ಅಂತ ತಿಳಿಸಿದ್ದಾರೆ.
ಯಾವ ಡೇಟಿಗೆ ಅಂತ ಹೇಳಿಲ್ಲ, ಬಟ್ ಜನವರಿಯಿಂದ ನಾವು ಅಪ್ಲಿಕೇಶನ್ ಹಾಕೋದಕ್ಕೆ ಬಿಡ್ತೀವಿ ಅಂತ ತಿಳಿಸಿದ್ದಾರೆ. ಏನಾದರೂ ಡೇಟ್ ಏನಾದರೂ ಅನೌನ್ಸ್ ಮಾಡಿದ್ರ ಅಂತಂದರೆ ನಾನು ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಇದಿಷ್ಟು ಹೊಸ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಿದ್ದಾಯಿತು. ಇನ್ನು ಹಳೆ ರೇಷನ್ ಕಾರ್ಡ್ಗೆ ತಿದ್ದುಪಡಿಗೆ ಅವಕಾಶನ ಮಾಡಿಕೊಟ್ಟಿದ್ದಾರೆ. ಇವಾಗ ಆಲ್ಮೋಸ್ಟ್ ತುಂಬ ದಿನದಿಂದನೂ ಕೂಡ ತಿದ್ದುಪಡಿಗೆ ಅವಕಾಶನ ಮಾಡಿಕೊಟ್ಟಿದ್ದಾರೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕುವರೆಗೂ. ಆದರೆ ಇಲ್ಲಿ ಕರ್ನಾಟಕವನ್ನು ಬೆಂಗಳೂರು ಒನ್ಗಳಲ್ಲಿ ಹೋಗಿ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಬೇಕಂತ ಕೇಳಿದರೆ ಅವ್ರು ಹೇಳ್ತಾರೆ ಇಲ್ಲಿ ತಿದ್ದುಪಡಿಗೆ ಅವಕಾಶನ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಹಾಗಾದರೆ ಎಲ್ಲಿ ಮಾಡಿಸ್ಬೇಕು ಅಂತ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಬಿಟ್ಟಿದ್ದಾರೆ, ತಿದ್ದುಪಡಿಗೆ ಅವಕಾಶನ ಮಾಡಿಕೊಟ್ಟಿದೆ, ಸರ್ಕಾರನೇ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ನೀವು ಹೆಸರು ಚೇಂಜ್ ಮಾಡಿಸೋದಾಗಲಿ, ಹೆಸರು ಸೇರಿಸೋದಾಗಲಿ, ಅಥವಾ ಅಡ್ರೆಸ್ ಚೇಂಜ್ ಮಾಡಿಸೋದಾಗಲಿ, ಮೊಬೈಲ್ ನಂಬರ್ ಚೇಂಜ್ ಮಾಡಿಸೋದಾಗಲಿ, ಮನೆ ಸದಸ್ಯರು ಚೇಂಜ್ ಮಾಡಿಸೋದಾಗಲಿ, ಅಥವಾ ಫೋಟೋ ಏನಾದರೂ ಚೇಂಜ್ ಮಾಡಿಸೋದಾಗಲಿ, ಇ ಕೆ ವೈ ಸಿ ಮಾಡಿಸೋದಾಗಲಿ, ಏನೇ ಮಾಡಿಸೋದಿದ್ರೂ ಕೂಡ ನೀವು ಗ್ರಾಮ ಒನ್ಗಳಿಗೆ ಹೋಗಿ ಅಥವಾ ಸೈಬರ್ ಸೆಂಟ್ರ್ಗಳಿಗೆ ಹೋಗಿ ಅಲ್ಲಿ ಖಂಡಿತವಾಗ್ಲೂ ಮಾಡಿಕೊಡ್ತಾರೆ. ಅಲ್ಲಿಲ್ಲ ಅಂತ ಅವ್ರು ಹೇಳೋದಿಲ್ಲ. ಇನ್ನು ಸಿ ಎಸ್ ಸಿ ಸೇವಾ ಸೆಂಟ್ರ್ಗಳಿಗೆ ಹೋದರೂ ಕೂಡ ಅವರು ಕೂಡ ಅಲ್ಲಿ ಮಾಡಿಕೊಡ್ತಾರೆ. ಈ ಮೂರು ಕಡೆ ಹೋಗಿ ಅಲ್ಲಿ ಮಾಡಿಸಲ್ಲ ಅಂತಂದರೆ ಸುಮ್ಮನೆ ಆಗಬೇಡಿ, ಬೇರೆ ಕಡೆ ಒಂದು ಸರಿ ವಿಚಾರಿಸಿ. ನಿಮಗೆ ಅಲ್ಲೂ ಮಾಡ್ಕೊಳ್ಳಿಲ್ಲ ಅಂತಂದರೆ ಸೈಬರ್ ಸೆಂಟ್ರ್ಗಳಲ್ಲಿ ಹೋದರೆ ಖಂಡಿತವಾಗ್ಲೂ ಅಲ್ಲಿ ಮಾಡಿಕೊಡ್ತಾರೆ. ಈಗ ಪ ರೇಷನ್ ಕಾರ್ಡ್ ತಿದ್ದುಪಡಿಗೆ ಖಂಡಿತವಾಗ್ಲೂ ಅವಕಾಶ ಇದೆ. ಈಗ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಲಾಸ್ಟ್ ಡೇಟ್ ಅಂತ ಹೇಳಿದ್ದಾರೆ. ಅಷ್ಟರಲ್ಲಿ ಹೋಗಿ ನೀವು ಮಾಡಿಸ್ಕೋಬೇಕಾಗತ್ತೆ. ನೋಡೋಣ, ಅದಾದಮೇಲೂ ಕೂಡ ಕಾಲಾವಕಾಶನ ಮುಂದೂಡ್ತಾರಾ, ಏನಾದರೂ ಇನ್ನೂ ಸ್ವಲ್ಪ ದಿನ ಕೊಡ್ತಾರಾ ಹೆಚ್ಚಿಗೆ ಏನಾದರೂ ತಿದ್ದುಪಡಿಗೆ ಅವಕಾಶನ ಅಂತ ಹೇಳ್ಬಿಟ್ಟು ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂತಂದರೆ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇವಾಗ ಇನ್ನೊಂದು ಮೂರು ನಾಲ್ಕು ದಿನ ಅಷ್ಟೇ ಟೈಮ್ ಇರೋದು. ಯಾರಾದರೂ ತಿದ್ದುಪಡಿ ಮಾಡಿಸೋದಿದ್ರೆ ಇವಾಗಲೇ ಹೋಗಿ ಮಾಡಿಸಿ. ಜೊತೆಗೆ ಯಾರೆಲ್ಲ ಏನು ತಿದ್ದುಪಡಿ ಮಾಡಿಸೋದಿಲ್ಲ ಅನ್ನೋರು ಕೂಡ ನಿಮ್ಮ ರೇಷನ್ ಕಾರ್ಡಲ್ಲಿರುವಂಥ ಎಲ್ಲ ಸದಸ್ಯರದ್ದು ಕೂಡ ಒಂದ್ಸರಿ ಇ ಕೆ ವೈ ಸಿ ಆಗಿದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಎಲ್ಲರದು ಕೂಡ ಕಂಪಲ್ಸರಿಯಾಗಿ ಇ ಕೆ ವೈ ಸಿ ಆಗಿರಬೇಕು, ಇಲ್ಲಾಂದರೆ ನಿಮ್ಮ ರೇಷನ್ ಕಾರ್ಡು ತಾತ್ಕಾಲಿಕವಾಗಿ ಬಂದಾಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ಪರ್ಮನೆಂಟಾಗಿ ಏನು ಕ್ಲೋಸ್ ಆಗಲ್ಲ, ತಾತ್ಕಾಲಿಕವಾಗಿ ಬಂದಾಗಿರುತ್ತೆ, ನಿಮಗೆ ರೇಷನ್ ಸಿಗೋದಿಲ್ಲ, ಜೊತೆಗೆ ಉಚಿತ ಅಕ್ಕಿ ಹಣ ಬರೋದಿಲ್ಲ. ಸೊ ಹಾಗಾಗಿ ಒಂದ್ಸರಿ ಸದಸ್ಯರದ್ದೆಲ್ಲರಿಗೂ ಕೂಡ ಇ ಕೆ ವೈ ಸಿ ಆಗಿದೆ ಅಂದ್ಬಿಟ್ಟು ನೀವು ಮೊಬೈಲಲ್ಲೇ ಚೆಕ್ ಮಾಡ್ಕೋಬೋದು. ಆಹಾರ ವೆಬ್ಸೈಟಿಗೆ ಹೋಗಿ ಡಿ ಬಿ ಟಿನಲ್ಲಿ ಹೋದರೆ ಅಲ್ಲಿ ಮನೆ ಸದಸ್ಯರದ್ದೆಲ್ಲರದು ಕೂಡ ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಾ ಚೆಕ್ ಮಾಡಿ. ಯಾರೊಬ್ರದ್ದಾಗಿಲ್ಲ ಅಂದರೂ ಕೂಡ ಇಮಿಡಿಯೇಟಾಗಿ ಹೋಗಿ ಮಾಡಿಸಿ. ಯಾಕಂದರೆ ಕೊನೆಯ ದಿನಾಂಕ ಡಿಸೆಂಬರ್ ಮೂವತ್ತೊಂದು ಅಂತ ಹೇಳಿದಾರಲ್ವ, ಅಷ್ಟರೊಳಗಡೆ ಮಾಡಿಸ್ಕೋಬೇಕು. ಸೊ ಹಾಗಾಗಿ ಇವಾಗ ತುಂಬಾ ಪ್ರೋಸೆಸ್ ಇರುತ್ತೆ. ಇವಾಗ ಇನ್ ಕೇಸ್ ಏನಾದರೂ ನಿಮ್ಮ ಕಾರ್ಡ್ ಏನಾದರೂ ಕೂಡ ತಾತ್ಕಾಲಿಕವಾಗಿ ಬಂದಾಯಿತು ಅಂತಂದರೆ ಅನ್ನ ಭಾಗ್ಯ ಯೋಜನೆ ಹಣ ಬರೋದಿಲ್ಲ, ಉಚಿತ ಅಕ್ಕಿ ಏನು ಕೊಡ್ತಾ ಇದ್ದಾರೆ ಕೊಡೋದಿಲ್ಲ, ಮತ್ತು ಅದನ್ನು ಬಂದಾದರೆ ಅದನ್ನು ಓಡಾಡಬೇಕು, ಆಹಾರ ಆಹಾರ ಇಲಾಖೆಗೆ ಹೋಗಬೇಕು, ಸರಿ ಮಾಡಿಸ್ಬೇಕು, ತುಂಬಾ ಕೆಲಸ ಇರುತ್ತೆ. ಸೊ ಹಾಗಾಗಿ ಬೆಸ್ಟ್ ಅಂದರೆ ನೀವು ಮೊದಲೇ ಚೆಕ್ ಮಾಡಿಕೊಂಡು ಆಗಿಲ್ಲ ಅಂತಂದರೆ ಅದನ್ನು ಬೇಗ ಸರಿಪಡಿಸ್ಕೊಳ್ಳಿ. ಇದಿಷ್ಟು ರೇಷನ್ ಕಾರ್ಡ್ ಬಗ್ಗೆ ಮಾಹಿತಿ ಆಗಿತ್ತು. ಇದರಲ್ಲಿ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. ಏನಾದರೂ ಡೌಟ್ಸ್ ಇತ್ತು ಅಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ.